900 ರೂಪಾಯಿ ಮತ್ತು 27,000 ರೂಪಾಯಿನ ಕಂಪೇರ್ ಮಾಡಿ 15,698 ಕೋಟಿ ಹಗರಣ ಅಂತ ನಾವು ಸುಳ್ಳು ಹೇಳುವಂಥದ್ದಕ್ಕೆ ಮಿತಿ ಬೇಡವೆ? ಉದ್ದೇಶ ಏನು? 100ಕ್ಕೂ 100ರಷ್ಟು ಅಶ್ವಥ್ ನಾರಾಯಣ್ ಅವರ ಉದ್ದೇಶ ಬ್ಲಾಕ್ ಮೇಲ್ ತಂತ್ರ. He must be blackmailing the contractor. ಅಲ್ಲಿಂದ ಏನಾದರೂ ಫಾಯ್ದೆ ಆದರೆ ಸುಮ್ಮನಿರ್ಬೋದು ಅನ್ನುವಂಥದ್ದು ಉದ್ದೇಶ ಅಂತ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು. ಎರಡನೇದು, ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ, ಅಶ್ವಥ್ ನಾರಾಯಣ್ರವರೇ, ನಿಮ್ಮ ಆಫೀಸ್ಗೆ ಬರ್ತೀನಿ ನಾನು ರಮೇಶ್ ಬಾಬು ಬರ್ತೀವಿ. ಕೂಡಲ ಮಾಧ್ಯಮದವರ ಮುಂದೆ ಒಂದಷ್ಟು ಪ್ರಶ್ನೆಗಳನ್ನು ನಾನು ಕೇಳ್ತೀನಿ ನಿಮಗೆ, ನೀವು ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಸಹ್ಯಾದ್ರಿ ಬಿಡ್ಡಲ್ಲಿ ಭಾಗವಹಿಸಿದ್ರಲ್ಲ ಸಹ್ಯಾದ್ರಿ, ಅವ್ರಿಗೂ ನಿಮಗೂ ಏನು ಸಂಬಂಧ ಸ್ವಾಮಿ? ಅವರ ಅಪ್ಲಿಕೇಶನ್ ರಿಜೆಕ್ಟ್ ಆದ ತಕ್ಷಣ ನೀವು ಚಂಡಾಮಂಡಲವಾಗಿ ನಿರಂತರವಾಗಿ ಜಾರ್ಜ್ ವಿರುದ್ಧ, ಜಾರ್ಜ್ ಸಾಹೇಬ್ರ ವಿರುದ್ಧ, ಕರ್ನಾಟಕ ರಾಜ್ಯ ಸರ್ಕಾರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಕತೆಗಳು ಏನು ಅನ್ನುವಂಥದ್ದು ಸಂಪೂರ್ಣವಾಗಿ ಡಾಕ್ಯುಮೆಂಟ್ಸ್ ತಗೊಂಬಂದಿದ್ದೀನಿ. 2011ನೇ ಇಸ್ವಿಯಿಂದ ನೀವೇನೆಲ್ಲ ಅನಾಚಾರಗಳು ಮಾಡಿದ್ದೀರಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ, ಒಂದೊಂದೇ ಮಾಡ್ತೀವಿ. ಅಶ್ವಥ್ ನಾರಾಯಣ್ರವರೇ, ಬೀದಿಗೆ ನೀವು ಬಂದಿದ್ದೀರಿ, ನಾವು ಬರ್ತೀವಿ.